ವೈದ್ಯೋ ನಾರಾಯಣ ಹರಿ ಅನ್ನೋ ಮಾತಿದೆ. ಕೆಲವೊಮ್ಮೆ ದೇವರು ಕೈ ಬಿಟ್ಟರು ವೈದ್ಯ ಬಿಡೋದಿಲ್ಲ ಅನ್ನೋ ನಂಬಿಕೆ ಕೂಡ ಇರುತ್ತೆ. ಆದ್ರೆ ಇತ್ತೀಚೆಗೆ ವೈದ್ಯರುಗಳಿಗೆ ಜನರ ಜೀವಕ್ಕಿಂತ ಹಣವೇ ಮುಖ್ಯ ಅನ್ನೋ ಹಾಗಾಗಿದೆ. ದುಡ್ಡಿದ್ರೆ ಏನ್ ಬೇಕಾದ್ರೂ ಸಾಧ್ಯ ಅನ್ನೋದಕ್ಕೆ ವಿಜಯಪುರದಲ್ಲಿ ಇರುವ ಕೆಲವು ಅಕ್ರಮ ಮೆಡಿಕಲ್ಗಳೇ ಸಾಕ್ಷಿಯಾಗಿದೆ. ಮೆಡಿಕಲ್ ಓಪನ್ ಮಾಡಬೇಕು ಅಂದ್ರೆ ಅವರದ್ದೇ ಆದ ಪದವಿ ಪಡೆದಿರಬೇಕು. ಆದ್ರೆ ಇಲ್ಲಿ ಮೆಡಿಸಿನ್ಗಳ ಬಗ್ಗೆ ಗಂಧ ಗಾಳಿಯೂ ಗೊತ್ತಿಲ್ಲದಿದ್ರು ಹಣ ಮುಂದಿದ್ರೆ ಸಾಕು, ನೀವು ರಾಜಾರೋಷವಾಗಿ ಮೆಡಿಕಲ್ ಓಪನ್ ಮಾಡಬಹುದು. ಹೌದು, ಇದಕ್ಕೆ ಸ್ವತಃ ವಿಜಯಪುರದ ಮೆಡಿಕಲ್ ಆಫೀಸರ್ ಪರಶುರಾಮ್ ಆರ್ ಸಾಥ್ ಕೊಡ್ತಾ ಇದ್ದಾರೆ. ಈತನಿಗೆ ತಿಂಗಳಿಗೆ ಜಸ್ಟ್ ಹತ್ತು ಸಾವಿರ ಕೊಟ್ಟು ಕೈ ಬಿಸಿ ಮಾಡಿದ್ರೆ ಸಾಕು, ಮೆಡಿಕಲ್ ಓಪನ್ ಮಾಡೋಕೆ ಪರ್ಮಿಷನ್ ಕೊಟ್ಟು ಬಿಡ್ತಾನೆ. ಜೊತೆಗೆ ವರ್ಷ ಮುಗಿತಾ ಇದ್ದಂತೆಯೇ ಮತ್ತಷ್ಟು ಹಣ ಕೊಟ್ಟಿದ್ರೆ ಮೆಡಿಕಲ್ಗಳ ರಿನ್ಯೂವಲ್ ಸರ್ಟಿಫಿಕೇಟ್ ಕೂಡ ಮಾಡಿಕೊಡ್ತಾನೆ. ಈ ಬಗ್ಗೆ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ರೆ ಪರಶುರಾಮ್ ಸಖತ್ ರಾಂಗ್ ಆಗ್ತಾ ಇದ್ದಾನೆ. ಅವರ ಮೇಲೆ ಕೂಗಾಡಿ ಡಿಸಿಗೆ ದೂರು ಕೊಡೋದಾಗಿ ಬೆದರಿಕೆ ಹಾಕ್ತಾ ಇದ್ದಾನೆ. ಒಟ್ಟಾರೆ ಜನರ ಜೀವ ಕಾಪಾಡಬೇಕಾದವರೇ ಹಣಕ್ಕಾಗಿ ಜನರ ಜೀವ ಕಿತ್ತುಕೊಳ್ಳೋದು ಎಷ್ಟು ಸರಿ ಮರ್ರೆ? ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕಿರೋ ಅಧಿಕಾರಿಗಳು ಹಣದ ಕಾಮುಕ ಪರಶುರಾಮ್ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಅಕ್ರಮವಾಗಿ ಓಪನ್ ಆಗಿರುವ ಮೆಡಿಕಲ್ಗಳನ್ನ ಮುಚ್ಚಿಸಬೇಕಾಗಿ ಸಾರ್ವಜನಿಕರು ಮನವಿ ಮಾಡಿಕೊಂಡಿದ್ದಾರೆ.
ಎಷ್ಟು ಏ ಎಸ್ ಪಿ ಅವ್ರಿಗೆ ನಾನೇ ನಂಬರ್ ಕೊಡ್ತೀನಿ ಬಾರಪ್ಪ, ನಂಬರ್ ಕೊಡ್ತೀನಿ ಬಾ, ಮನಿ ಕಂಪ್ಲೀಟ್ ಮಾಡು. ಈಗ ಬರ್ರಿ, ಈಗ ಇವ್ ಕೇಳಕ್ ಬಂದ್ರ ಇವನು ಏನ್ ಮಾಡ್ತಾನ, ಒಂದ್ ಮೆಡಿಕಲ್ ಗೆ ಹತ್ ಸಾವಿರ ರೂಪಾಯಿ ನಮ್ಮ ಹತ್ರ ರೆಕಾರ್ಡಿಂಗ್ ಅದಾವ, ಹತ್ ಸಾವಿರ ರೂಪಾಯಿ ತಗೋತಾನ ಮಂತ್ಲಿ, ಇದು ವರ್ಷಕ್ಕೆ ಮತ್ತೆ ರಿನ್ಯೂವಲ್ ಮಾಡಿಸ್ತಾನ. ರಿನ್ಯೂವಲ್ ಮಾಡಕ್ ಬೇರೆ ಪೇಮೆಂಟ್ ನೋಡ್ರಿ ಹೆಂಗ್ ಹೋಗ್ತಾನ ಬಾ ತೋರ್ಸ್ ಬಾ. ಇವು ಒಂದ್ ಎಸ್ ಪಿ ಅವ್ರ ಕಂಪ್ಲೇಂಟ್ ಮಾಡ್ತೀನಿ, ಅದು ಮತ್ತೆ ಮಾಡು, ಎಸ್ ಪಿ ಅವ್ರು ಮಾಡು ಬಾ, ಡಿ ಸಿ ಅವ್ರು ಮಾಡ್ ಬಾ.